ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಮನುಷ್ಯ ಪರಿಸರದ ಕೂಸು, ಇದು ಎಲ್ರಿಗೂ ಗೊತ್ತಿರೋ ವಿಚಾರ. ಅದೇ ರೀತಿ ಪರಿಸರ ಅನ್ನೋದು ಕೇವಲ ಮನುಷ್ಯನಿಗಲ್ಲ, ಇದು ಪ್ರತಿಯೊಂದು ಜೀವಿಗೂ ಪರಿಸರ ಅನ್ನೋದು ತಾಯಿ ಇದ್ದಂತೆ. ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಈಗಿನ ದಿನಮಾನಗಳಲ್ಲಿ ಮನುಷ್ಯ ಪರಿಸರವನ್ನು ನಾಶ ಮಾಡ್ತಾ ಇದ್ದಾನೆ. ಪ್ಲಾಸ್ಟಿಕ್ ಬಳೆ ಅತಿಯಾದ ಪ್ಲಾಸ್ಟಿಕ್ ಬಳಕೆ ಆಗಿರ್ಬೋದು, ಇನ್ನೂ ಧೂಮಪಾನ ಆಗಿರ್ಬೋದು, ಹೆಚ್ಚು ಹೆಚ್ಚು ಗಾಡಿ ಗಾಡಿಗಳನ್ನ ಯೂಸ್ ಮಾಡುವ ಪ್ರತಿಯೊಂದು ವಿಚಾರದಲ್ಲೂ ಮನುಷ್ಯ ಎಡುತ್ತಾ ಇದ್ದಾನೆ. ಅದೇ ರೀತಿ ಪರಿಸರ ರಕ್ಷಣೆ ಕೂಡ ನಮ್ಮೆಲ್ಲರ ಹೊಣೆ. ಇದರ ಭಾಗವಾಗಿ ಇಂದು ನಮ್ಮ ರಾಮದುರ್ಗದಲ್ಲಿ ಹಳೆ ಪೂಲ್ ಅಂದರೆ ನಮ್ಮ ಹಳೆ ಬ್ರಿಡ್ಜ್ ಪಕ್ಕದಲ್ಲಿರುವ ಮಲಪ್ರಭಾ ನದಿಯಲ್ಲಿರುವ ತ್ಯಾಜ್ಯವನ್ನು ಸಮಾನ ಮನಸ್ಕರೆಲ್ಲರೂ ಸೇರಿ ಒಂದು ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಂಡಿದ್ರು. ಈ ಒಂದು ಸ್ವಚ್ಛತಾ ಅಭಿಯಾನಕ್ಕೆ ಕರೆ ಕೊಟ್ಟಿದ್ದು ಎಲ್ಲ ಸಮಾನ ಮನಸ್ಕರ ಕರೆಗೆ ಒಗ್ಗಟ್ಟು ಎಲ್ಲ ಸಾರ್ವಜನಿಕರು ಮಕ್ಕಳಿಂದ ಹಿಡಿದು ಎಲ್ಲರೂ ಬಂದು ಇವತ್ತು ಆ ಮಲಪ್ರಭಾ ನದಿಯನ್ನು ಸ್ವಚ್ಛಗೊಳಿಸಿದರು. ಇದಕ್ಕೆ ಪೂರಕವಾಗಿ ಪುರಸಭೆ ಸಿಬ್ಬಂದಿಯವರು ಕೂಡ ಸಹಕರಿಸಿ ಈ ಒಂದು ಪರಿಸರ ಅಂದರೆ ಮಲಪ್ರಭಾ ನದಿ ತಟ, ಮಲಪ್ರಭಾ ನದಿ ದಂಡೆಯನ್ನು ಹಾಗೂ ಹಳೆ ಬ್ರಿಡ್ಜನ್ನು ಸ್ವಚ್ಛ ಮಾಡುವ ಮೂಲಕ ಎಲ್ಲ ನಾಗರಿಕರಿಗೂ ಒಂದು ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂದು ಹೇಳಿದರು. ಬನ್ನಿ ನೋಡೋಣ.
ಮೊದಲನೇದಾಗಿ ಎಲ್ಲ ರಾಮದುರ್ಗದ ಸಾರ್ವಜನಿಕರಿಗೆ ಹಾಗೂ ನಮ್ಮ ಪುರಸಭೆಯ ಸಿಬ್ಬಂದಿಗಳಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೀನಿ. ನಮಗೆ ಇಲ್ಲಿ ರಾಮದುರ್ಗ ಪುರಸಭೆಯ ಸ್ವ ಸಮಾನ ಮನಸ್ಕರು ಈ ಒಂದು ನದಿಯ ಮಲಪ್ರಭಾ ನದಿಯ ದಡದಲ್ಲಿ ಏನು ಪ್ಲಾಸ್ಟಿಕ್ಕು ಹಾಗೂ ಇತರೆ ತ್ಯಾಜ್ಯಗಳನ್ನು ಬೇಕಾದಂತೆ ಬಿಸಾಡಿ ಹೋಗಿದ್ದರ ಕುರಿತು ನಮ್ಮಲ್ಲೇ ಬಂದು ಸ್ವಚ್ಛತಾ ಕಾರ್ಯಕ್ರಮದ ಕುರಿತು ಒಂದು ಕೇಳಿಕೊಂಡ್ರು. ಅವರೆಲ್ಲರೂ ವಾಲಂಟ್ರಿಯಾಗಿ ಎಲ್ಲ ಸಾರ್ವಜನಿಕರು ಸ್ವ ಇಚ್ಛೆಯಿಂದ ಸಮಾನ ಮನಸ್ಕರ ಎಲ್ಲರೂ ಕೂಡಿ ವಾಲಂಟ್ರಿಯಾಗಿ ಬಂದು ಇದನ್ನು ಸ್ವಚ್ಛ ಮಾಡೋಣ ಅಂದಾಗ ನಾವು ಸಹ ಪುರಸಭೆಯಿಂದ ತಮಗೆ ಯಾವ ರೀತಿ ಅನುಕೂ ಅನುಕೂಲಗಳು ಬೇಕೋ ಆ ರೀತಿಯಾಗಿ ನಾವು ಅವುಗಳನ್ನು ನಿಮ್ಗೆ ಸಹಾಯ ಮಾಡ್ತೀವಿ, ನಾವು ಸಹ ಅದರಲ್ಲಿ ಭಾಗವಹಿಸ್ತೇವೆ ಅಂಥೇಳಿ ನಾವು ಎಲ್ಲರೂ ಇವತ್ತು ಈ ಒಂದು ಮಲಪ್ರಭಾ ನದಿ ತೀರಕ್ಕೆ ಬಂದು ಇಲ್ಲಿರ್ತಕ್ಕಂಥ ತ್ಯಾಜ್ಯವನ್ನು ನಾವು ನೋಡ್ಬೋದು. ನೀವು ಈ ತ್ಯಾಜ್ಯವನ್ನೆಲ್ಲ ಆರಿಸಿ ನೋಡಿದಾಗ ಇಲ್ಲಿ ಕಂಡು ಬಂದಿದ್ದೇನಪ್ಪ ಅಂತಂದ್ರೆ ಮನೆಯಲ್ಲಿ ಇರ್ತಕ್ಕಂತಹ ಫೋಟೋಗಳು, ಹಳೆಯ ಫೋಟೋಗಳು, ಭಗ್ನ ಆಗಿರ್ತಕ್ಕಂಥ ಫೋಟೋಗಳನ್ನು, ಆಮೇಲೆ ಪ್ರತಿಯೊಂದು ದೇವರಿಗೆ ಏರಿಸಲ್ಪಟ್ಟಂತಹ ಮಾಲೆಗಳನ್ನು, ಆಮೇಲೆ ಅನದಿ ಇದು ಪ್ಲಾಸ್ಟಿಕ್ ಬಾಟಲ್ಗಳನ್ನು, ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳನ್ನು ಹಾಗೂ ಈ ಅರಿವಿಗಳ ಬಟ್ಟೆಗಳು, ಈ ಯಾರ ಮನೆಯೊಳಗೆ ತೀರ್ಕೊಂಡಿದ್ದಾಗಲಿ ಅಥವಾ ಹಳೆಯ ಬಟ್ಟೆಗಳನ್ನಾಗಲಿ ತಂದ ಕ್ಯಾಸೆಲ್ಲ ಈ ನದಿ ಪಾತ್ರ ನದಿ ದಡಕ್ಕೆ ಒಗೆದು ಹೋಗಿಬಿಡ್ತಾರೆ. ಇದರಿಂದ ಎಷ್ಟೋ ಜಲಚರ ಜೀವಿಗಳಿಗಾಗಲಿ ಪ್ರಾಣಿ ಪಕ್ಷಿಗಳಿಗಾಗಲಿ ನಿಂತಂಥ ನೀರನ್ನು ಕುಡಿಯೋಕ್ಕಾಗದಲ್ಲ, ಎಲ್ಲ ಕಲುಷಿತಗೊಂಡು ಹೋಗಿಬಿಡ್ತೈತಿ.
ಈ ಒಂದು ತ್ಯಾಜ್ಯವನ್ನು ಎಸೆಯುವುದು ಎಸೆಯುವುದಕ್ಕಿಂತ ಪುರ ನಮ್ಮ ಪುರಸಭೆಯ ವಾಹನಗಳು ತಮ್ಮ ಎಲ್ಲ ಪಟ್ಟಣದ ಪ್ರತಿಯೊಂದು ಮನೆಗೆ ಪ್ರತಿಯೊಂದು ಮನೆಗೆ ಬಂದು ಬರ್ತಾವು. ಆ ಬಂದಂಥ ವಾಹನಗಳಿಗೆ ನಿಮ್ಮ ತ್ಯಾಜ್ಯವನ್ನು ಈಗ ಇದರಲ್ಲಿ ನೋಡ್ಬೋದು, ಎಲ್ಲ ಹೂವಿನ ಹಾರಗಳದಾವು. ಆ ಹೂವಿನ ಹಾರಗಳನ್ನು ಸಹ ನಮಗೆ ಸಪ್ರೇಟಾಗಿ ಮಾಡಿಕೊಟ್ರೆ ನಾವು ಅವನ್ನ ಎರೆಹುಳ ಗೊಬ್ಬರವನ್ನಾಗಿ ತಯಾರು ಮಾಡ್ತೀವಿ. ಇನ್ನು ಇವು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳಾಗಲಿ, ಈ ಬಟ್ಟೆಗಳಾಗಲಿ, ಇವನ್ನ ಆರ್ ಡಿ ಎಫ್ ಅಂತೇಳಿ ನಾವು ಸಿಮೆಂಟ್ ಫ್ಯಾಕ್ಟ್ರಿ ಕಳಿಸುವಂಥ ಒಂದು ವ್ಯವಸ್ಥೆ ಮಾಡ್ತೀವಿ. ಅವುಗಳನ್ನು ಇಲ್ಲಿ ತಂದು ಎಸೆಯೋದಕ್ಕಿಂತ ಇಲ್ಲಿ ತಂದು ಎಸೆಯೋದ್ರಿಂದ ಅನೇಕ ರೋಗ ರುಜಿನಗಳಾಗಲಿ, ಜಲಚರ ಜೀವಿಗಳಿಗೆ ನಾಶ ಆಗಲಿ, ಈ ವಿನಾಶ ಅಂತ ಅಂತ ಅಂತಿಗೆ ಬರುವಂತಹ ಒಂದು ತ್ಯಾಜ್ಯವನ್ನು ಇಲ್ಲಿ ಬಿಸಾಡೋದಕ್ಕಿಂತ ನಮ್ಮ ಮನೆ ಪುರಸಭೆಯ ವಾಹನಗಳು ತಮ್ಮ ಮನೆಗೆ ಬರ್ತೇವೆ. ಅಲ್ಲಿ ನೀವು ಸಪ್ರೇಟಾಗಿ ಮಾಡಿಕೊಟ್ಟಿದ್ದ ಕರೆ ಆದ್ರೆ ಅವುಗಳನ್ನ ನಾವು ಸುವ್ಯವಸ್ಥಿತವಾಗಿ ಅದನ್ನು ವಿಲೇವಾರಿ ಮಾಡುವಂತಹ ಕಾರ್ಯವನ್ನು ಮತ್ತು ಮರುಬಳಕೆ ಮಾಡುವಂತಹ ಕಾರ್ಯವನ್ನು ನಾವು ಮಾಡ್ಕೋತೀವಿ. ನೀವು ಪುರಸಭೆಗೆ ಸಹಕಾರ ನೀಡಬೇಕು. ಈಗ ಇಲ್ಲಿ ಎಸೆಯೋದ್ರಿಂದ ಇವತ್ತಿಗೆ ನಾವೇನೈತಿ, ಎಲ್ಲ ನಮ್ಮ ಸಾರ್ವಜನಿಕರು, ಯುವ ಮಿತ್ರರು, ಸ್ವಮನಸ್ಕರ ಎಲ್ಲರೂ ಬಂದು ಕೂಡಿ ಇದನ್ನು ಸ್ವಚ್ಛ ಮಾಡಿದ್ದ ಆಗಿದೆ. ಈಗ ನಾವು ಇಲ್ಲೇ ಒಂದು ಸೂಚನಾ ಫಲಕವನ್ನು ಅಳವಡಿಸೋರದೀವಿ. ಇವತ್ತಿದ್ದ ಇಲ್ಲಿ ಕ್ಯಾಮ್ರಾ ಸಹ ನಾವು ಇಲ್ಲಿ ಅಳವಡಿಸೋರದೀವಿ. ಯಾರು ಈ ಒಂದು ಮಲಪ್ರಭಾ ತೀರದಲ್ಲಿ ಇವು ಕಸಗಳನ್ನು ತ್ಯಾಜ್ಯವನ್ನು ಎಸೆದಿದ್ದ ಕರೆ ಆದರೆ ಅವ್ರ ಮೇಲೆ ಸೂಕ್ತ ಕಾನೂನು ರೀತಿಯ ಕ್ರಮ ಜರುಗಿಸ್ತೇವೆ ಮತ್ತು ಜುಲ್ಮಾನೆಯನ್ನು ಸಹ ಒಂದು ಹದಿನೈದು ಸಾವಿರ ರೂಪಾಯಿ ದಂಡದೊಂದಿಗೆ ಜುಲ್ಮಾನೆ ಸಹ ಮಾಡಿ ಕಾನೂನು ರೀತಿಯ ಕ್ರಮ ಜರುಗಿಸ್ತೇವೆ. ಇಲ್ಲಿ ಯಾರು ಹೋಗಿದ್ದಾರೆ ಅನ್ನೋದು ಈಗ ನಮ್ಗೆ ಸಿ ಸಿ ಕ್ಯಾಮ್ರಾದ ಮುಖಾಂತರ ಗೊತ್ತಾಕತ್ತೆ. ನಾವು ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸ್ತೀವಿ, ಸೂಚನಾ ಫಲಕವನ್ನು ಅಳವಡಿಸ್ತೀವಿ. ಯಾರೇ ಆಗಲಿ ತಮ್ಮ ತ್ಯಾಜ್ಯವನ್ನು ಸುವ್ಯವಸ್ಥಿತವಾಗಿ ಸು ಅದನ್ನು ವಾಹನಕ್ಕೆ ನೀಡಿ, ಎಲ್ಲೆಂದರಲ್ಲಿ ಬಿಸಾಡಬೇಡಿ. ಈ ಒಂದು ನದಿ ಪಾತ್ರದ ಜಲಚರ ಜೀವಿಗಳ, ಪ್ರಾಣಿಗಳ, ಪಕ್ಷಿಗಳಿಗೆ ತುಂಬ ತೊಂದರೆ ಆಗ್ತೈತಿ. ನಾವು ಕೂಡ ಮನುಷ್ಯರು, ಅವಕ್ಕೂ ಕೂಡ ಜೀವ ಇರುತ್ತೆ ಪ್ರಾಣಿ ಪಕ್ಷಿಗಳಿಗೆ. ಅವ್ರಿಗೆಲ್ಲ ತೊಂದರೆ ಮಾಡೋದು ಬೇಡ. ನೀವು ಪುರಸಭೆಗೆ ತಮ್ಮ ತ್ಯಾಜ್ಯವನ್ನು ವಾಹನಗಳಿಗೆ ನೀಡ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇವತ್ತು ಮುಂಜಾನೆ ಬೆಳಗ್ಗೆ ಆರು ಗಂಟೆಯಿಂದ ಬಂದು ಇವತ್ತೆಲ್ಲ ಸ್ವಯಂ ಪ್ರೇರಿತವಾಗಿ ಬಂದಾರೆ. ಯಾವುದೇ ಸಂಘಟನೆ ವತಿಯಿಂದ ಮಾಡಕತ್ತಿಲ್ಲ. ಇವತ್ತು ಸ್ವಯಂ ಪ್ರೇರಿತವಾಗಿ ನೀವೆಲ್ಲರೂ ನದಿ ಸ್ವಚ್ಛತೆ ಬರ್ರಿ ಅಂತೇಳಿ ನಮ್ಮ ಗೆಳೆಯರ ಬಳಗದವರು ಎಲ್ಲ ಮಾತಾಡಿದ್ರೆ, ಅದರಿಂದ ಇವತ್ತೆಲ್ಲರೂ ಬರೀ ಒಂದು ಫೇಸ್ಬುಕ್ ಮುಖಪುಟದಿಂದ ನೋಡಿ, ವಾಟ್ಸಪ್ ಮೆಸೇಜ್ ನೋಡಿ ಇಷ್ಟೆಲ್ಲ ಜನ ಬಂದಾರ. ಅದಕ್ಕೆ ಭಾಳ ಹೆಮ್ಮೆ ಅನ್ಸೈತಿ. ಜನನೂ ಬಂದಾರಪ್ಪ ನದಿ ಸ್ವಚ್ಛ ಮಾಡಾಕ, ಫೋನ್ ಹಚ್ಚಲಾರ್ದ ಕೈಲಾರ್ದ ಬಂದಾರ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಆಗೈತೆ ನಮ್ಮ ಯುವ ಜನತೆಯಿಂದ.
ಹ್ಞೂ ಹ್ಞೂ ಮತ್ತು ಕಸ ಚೆಲ್ಲೋರಿಗೆಲ್ಲ ಏನು ನೀವು ಹೇಳಕ್ಕೆ ಇಷ್ಟಪಡ್ತೀರಿ?
ಕಸ ಚೆಲ್ಲೋರ್ಗೆ ಏನು ಹೇಳಿ ಹೇಳಿ ಇಷ್ಟಪಡ್ತೀನಿ ಅಂತಂದ್ರೆ, ಈಗ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳು, ಆಮೇಲೆ ಏನೀಗ ಸಂಬಂಧಪಟ್ಟ ಆಡಳಿತದವ್ರು ಎಲ್ಲರೂ ಒಂದು ಕಸ ವಿಲೇವಾರಿ ಸಂಬಂಧ ಒಂದು ಗಾಡಿ ಬಿಟ್ಟಿರ್ತಾರೆ. ಮುಂಜ್ ಮುಂಜಾನೆ ಹೋಗಿ ಎಲ್ಲ ತೊಗೊಂತದ. ಅಂದ್ರೂ ನಮ್ಮ ಜನ ಏನು ಮಾಡ್ತಾರೆ, ಹೊಳಿಗೆ ಚೆಲ್ಬೇಕಂತ ಬಂದಾರೆ. ಇವತ್ತು ಎಷ್ಟೋ ಪೂಜಾ ಸಾಮಗ್ರಿಗಳದಾವ ಇಲ್ಲಿ, ಪೂಜಾ ಸಾಮಗ್ರಿಗಳು ಬಿದ್ದಾವು, ಹೋಮ ಮಾಡಿ ಬಿದ್ದಾವು. ದಯವಿಟ್ಟು ನಾನು ರಾಮದುರ್ಗ ಜನತೆ ಕೇಳೋದೇನಪ್ಪ ಅಂತಂದ್ರೆ, ನೀವು ಏನು ಕಸ ಚೆಲ್ತಿರಲ್ಲ ಅದು ನಮ್ಮ ನಾಳೆ ಜಲಜೀವಕ್ಕೆ ಹೊಂಟೈತೆ. ಇದರಿಂದ ಪ್ಲಾಸ್ಟಿಕ್ ಎಷ್ಟೋ ಪ್ಲಾಸ್ಟಿಕ್ಗಳದಾವು ಎಲ್ಲ ನೋಡಿದ್ರೆ ನಮ್ಮ ಮಲಪ್ರಭಾ ನದಿ ಫುಲ್ ಕಲುಷಿತ ಆಗ್ಬಿಟ್ಟೈತೆ ಇದು. ದಯವಿಟ್ಟು ಯಾರು ಇನ್ನು ಮೇಲಿನ ಚೆಲ್ಲಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಮ್ಮ ಯುವ ಜನತೆ ಪರವಾಗಿ ನಾನು ನಿಮ್ಗೆ ಕಳಕಳಿಯ ಮನವಿ ಮಾಡ್ಕೊತೀನಿ.
ಇನ್ನೂ ಬಹಳಷ್ಟು ಕ್ಲೀನ್ ಆಗಬೇಕಾಗಿದೆ. ಆ ಕಾರಣಕ್ಕಾಗಿ ಶಾಸಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಮಾನ್ಯ ಜನಪ್ರಿಯ ಶಾಸಕರಿಗೆ ಕೇಳೋದು ಒಂದ, ನಾವು ನದಿ ಅಗಲೀಕರಣಕ್ಕೆ ಅವರ ಭಾಳಷ್ಟು ಕೆಲಸಗಳನ್ನ ಮಾಡ್ಯಾರ ಇಲ್ಲಿ. ಆದ್ರೆ ನದಿ ಸ್ವಚ್ಛತೆಗೆ ಒಂದು ಸೂಕ್ತವಾದ ಕ್ರ ಕ್ರಮವನ್ನು ತಗೋಬೇಕಂತೇಳಿ ಪುರಸಭೆ ಅಧಿಕಾರಿಗಳಿಗೂ ಹೇಳ್ಬೇಕಾಕತಿ. ಇವತ್ತು ಪುರಸಭೆ ಆಡಳಿತದವರು ಎಲ್ಲರೂ ಬಂದು ಇಲ್ಲಿ ನಮ್ಮ ಜೋಡಿ ಕೈ ಜೋಡಿಸ್ಯಾರ, ಒಂದೇನೋ ಯುವಜನತೆ ಮಾಡತ್ತಾರ ಅಂತೇಳಿ. ಅದೇ ರೀತಿ ಎಲ್ಲರೂ ಸ್ಪಂದನೆ ಕೊಟ್ಟು ಶಾಸಕರು ಒಂದು ಸ್ವಲ್ಪ ಇದ್ರ ಮ- ಗಮನ ಹರಿಸಿ ಸ್ವಚ್ಛತೆಗಾಗಿ ಒತ್ತು ಕೊಡ್ಬೇಕಂತ ಕೇಳ್ಕೊಂತೀನಿ ಮಾನ್ಯ ಜನಪ್ರಿಯ ಶಾಸಕರಿಗೆ.
ದೊಡ್ಡ ದೊಡ್ಡ ಚೀಲ ಇದ್ರಿ, ಒಂದೇ ದಿವಸ ಮುಗಿಯುವಂಥ ಪರಿಸ್ಥಿತಿ ಅಲ್ರಿ. ಪೂರ್ತಿ.